ಸರ್ ನಮಸ್ಕಾರ ಎಲ್ಲರಿಗೂ. ನಾನು ಶ್ರೀಕಾಂತ್ ಎಂ, ಪಾತಪಲ್ಲಪಲ್ಲಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲಾ, ಶ್ರೀನಿವಾಸಪುರ. ನಮ್ಮ ಅಕ್ಕನಿಗೆ ಮದುವೆ ಮಾಡಿ ಆಚಂಪಲ್ಲಿ ಗ್ರಾಮಕ್ಕೆ ಕೊಟ್ಟಿದ್ದೇವೆ. ನಮ್ಮ ಮಾವನ ಹೆಸರು ಚಿಕ್ಕ ವೆಂಕಟರಮಣ. ನಮ್ಮ ಅಕ್ಕ ಮೇಲೆ ಹತ್ಯಾ ಪ್ರಯತ್ನ ನಡೆಸಿದ ಸೋಮೇಶ್ ಮತ್ತು ಅವರ ಹೆಂಡತಿ ಶಾರದಾ ಅವರು ಜಮೀನು ಗಲಾಟೆಗಳಿಂದ ನಮ್ಮ ಅಕ್ಕಗೆ ಹಾಫ್ ಮರ್ಡರ್ ಎಂಬುದನ್ನು ಮಾಡಿದ್ದಾರೆ. ಶ್ರೀನಿವಾಸಪುರದ ಗೌರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನು ಹೊಂದಿದ್ದಾರೆ. ಅಲ್ಲಿ ಅವರಿಗೆ ಹೊಟ್ಟೆಯ ಮೇಲೆ ತುಂಬ ಗಾಯಗಳಾಗಿ ಮತ್ತು ಇದು ಎಡಗೈ ತುಂಬ ತಿರುಗಿಸಿಬಿಟ್ಟು ತುಂಬ ಅವರು ಚಿಕಿತ್ಸೆಯನ್ನು ಹೊಂದಿರಬೇಕಾಗಿದ್ದಾರೆ. ಅಲ್ಲಿ ಅವರು ಕೇಸ್ ಪೊಲೀಸ್ ಸ್ಟೇಷನ್ಗೆ ತಲುಪಿಸಿ, ಶ್ರೀನಿವಾಸಪುರದ ಪೊಲೀಸ್ ಸ್ಟೇಷನ್ಗೆ ತಲುಪಿಸಿ ಅಲ್ಲಿ ಕೇಸು ಫಿರ್ಯಾದು ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಅಲ್ಲಿನ ಪೊಲೀಸರು ಅವರಿಗೆ ಯಾವುದೇ ಆದಂಥ ನ್ಯಾಯ ಮಾಡಿರುವುದಿಲ್ಲ. ಅಲ್ಲಿನ ಇರುವುದಿರುವ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾಗಿರಬಹುದು, ಆದರೆ ASI Jayaram ಸಾಹೇಬರಾಗಿರಬಹುದು, ಯಾವುದೇ ಕಾರಣಕ್ಕೂ ಅವರ ಮೇಲೆ ಹತ್ಯಾ ಪ್ರಯತ್ನ ಮಾಡಿದವರನ್ನು ಇದುವರೆಗೂ ಸ್ಟೇಷನ್ಗೆ ಕರೆದು ವಿಚಾರಿಸಿರುವುದಿಲ್ಲ ಎಂಬುದನ್ನು ನಾನು ಅವರಿಗೆ 4 ದಿನದಿಂದ ನಾನು ಮತ್ತು ನಮ್ಮ ಅಪ್ಪ ಆದಂಥವರ ರಾಮಾಂಜಿಯವರು ಡೈಲಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ತಲುಪಿಸಿ ಬೆಳಗ್ಗೆಯಿಂದ ಸಂಜೆ 7, 8, 9 ಗಂಟೆವರೆಗೆ ಅಲ್ಲಿಯೇ ನಾವು ಇದ್ದೆವು. ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಂತ. ಯಾವುದೇ ಕಾರಣಕ್ಕೂ ಅವರ ಮೇಲೆ FIR ಅನ್ನೋದು ಅವರು ಮಾಡಿರುವುದಿಲ್ಲ. ಪೊಲೀಸರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ನಮ್ಮ ಅಕ್ಕನ ಅಲ್ಲಿ ಪರಿಶೀಲಿಸಿ ಯಾವುದೇ ಡಾಕ್ಟರ್ ಕಡೆಯಿಂದ ಅವರು ಏನಾಗಿದೆ ಅಂತ ಎಲ್ಲ ತಿಳಿದು ಎಲ್ಲ ಬರೆದುಕೊಂಡು ಹೋಗಿ ಯಾವುದೇ ಕಾರಣಕ್ಕೂ FIR ಮಾಡಿರುವುದಿಲ್ಲ. ಸೊ ಅದರಿಂದ ನಾವು ಬೇಡಿಕೊಳ್ಳುವುದೇನಂತಂದರೆ ನಮಗೆ ನ್ಯಾಯ ಸಿಗಲಿ ಅಂತ ನಾವು ಎಲ್ಲ ಇದು ಮಾಡಿ ಸ್ಟೇಷನ್ ಹತ್ತಿರ ಹೋಗಿ ನಾವು ನಮ್ಮ ಕಷ್ಟಗಳನ್ನು ಹೇಳಿಕೊಂಡು ಆಮೇಲೆ ಅವರು ಪೊಲೀಸರು FIR ಮಾಡಿದರು. ತುಂಬ ಅವರಿಗೆ ಒತ್ತಡ ಇದೆ ಅಂತ ಹೇಳಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಜಯರಾಮ್ ಅವರು ನಮಗೆ ಮೇಲಧಿಕಾರಿಗಳಿಂದ ಒತ್ತಡ ಇದೆ ಅಂತ ಹೇಳಿಲ್ಲ ಯಾವುದೇ ಕಾರಣಕ್ಕೂ. ಯಾರೋ ಥರ್ಡ್ ಪರ್ಸನ್ನು ಪೊಲಿಟಿಕಲ್ಲಿಂದ ನಮಗೆ ಒತ್ತಡ ಇದೆ. ಅವರ ಹೆಸರು KK ಮಂಜು ಇಂಥವರು, ಅವನು ಆಚಂಪಲ್ಲಿ ಗಂಗಾಧರ್ ಅಂತ ಅವರು ಈ ಥರ ಒತ್ತಡಿಕೆ ಇದೆ, ನಾವು ಮಾತಾಡ್ತೀವಿ ಅಂತ ಹೇಳಿ ಡೈಲಿ ನಮಗೆ ಮನೆಗೆ ಹಿಂದಿರುಗುತ್ತಿರುವುದರು. ನಾವು ಅದರಿಂದ ನಮಗೆ ನ್ಯಾಯ ಬೇಕೇ ಬೇಕು ಅಂತ ಹೇಳಿ ನಾವು ಕೆಲವು ಜನರನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗಿ ನಮ್ಮ ಅಕ್ಕನಿಗೆ ಈ ಥರ ಆಗಿದೆ ಅಂತ ಹೇಳಿ ಅಲ್ಲಿ ಮಾತನಾಡಿದಿರುವುದರಿಂದ FIR ಮಾಡಿದರು. ಇದುವರೆಗೂ 5 ದಿನಗಳ ಕಾಲ ಆಗುತ್ತಾ ಇದೆ. ಯಾವುದೇ ಕಾರಣಕ್ಕೂ ಸ್ಟೇಷನ್ಗೆ ಇದುವರೆಗೂ ಆರೋಪಿಯಾದಂಥ ಸೋಮೇಶ್ ಮತ್ತು ಶಾರದಾ ಅವರನ್ನು ಸ್ಟೇಷನ್ಗೆ ಇದುವರೆಗೂ ಅಲ್ಲಿಗೆ ಕರೆದುಕೊಂಡಿರುವುದಿಲ್ಲ ಪೊಲೀಸರು. ಯಾವುದೇ ಕಾರಣಕ್ಕೂ ಅವರು ಇದುವರೆಗೂ ಅಲ್ಲಿಗೆ ಕರೆಸಿ ಏನಂತ ವಿಚಾರಣೆ ಮಾಡಲೇ ಇಲ್ಲ ಸರ್. ಅಲ್ಲಿರುವ ಪೊಲೀಸರು ಏನಾದರೂ ಮಾಡಿದ್ರೆ ನಮ್ಮ ಮೇಲೇ ಬೆದರಿಕೆಯನ್ನು ಮಾಡುತ್ತಿದ್ದಾರೆ.
ಜೈರಾಮ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇಬ್ಬರು ಕೈ ಒತ್ತಡ ಇದೆ ಸರ್ ಅಲ್ಲಿ. ಅಲ್ಲಿ ಆಗಲ್ಲ ಅಂತ ನಾವು SP ಸಾಹೇಬರಿಗೆ ಕೋಲಾರಿಗೆ ಇಂದು ಸಂಜೆ ನಾನು ಹೋಗಿದ್ದೆ ಸರ್. ನಿನ್ನೆ FIR ಆಗಿದೆ. ಇದುವರೆಗೂ ಸ್ಟೇಷನ್ಗೆ ಅವರು ವಿಚಾರಣೆಗೆ ಕರೆದೇ ಇಲ್ಲ ಸರ್. FIR ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ. SP ಸಾಹೇಬರಿಗೆ ಹೋಗಿದ್ದರೆ ಅವರು ಇಂದು ಮೀಟಿಂಗ್ನಲ್ಲಿ ಇದ್ದರು, ಅಲ್ಲಿ ಸಿಗಲಿಲ್ಲ. ನಾವು ಅಲ್ಲಿ ವೆಯ್ಟ್ ಮಾಡಿ 5 ಗಂಟೆಗೆ ನಾನು SP ಆಫೀಸ್ಗೆ ಇಂದು ತಲುಪಿಸಿದ್ದೆ. ಅಲ್ಲಿಂದ 7 ಗಂಟೆವರೆಗೂ ಅಲ್ಲೇ ಕಾಯ್ದುಕೊಂಡಿದ್ದೆ. ಅವರು ಯಾವುದೇ ಕಾರಣಕ್ಕೂ ಸಿಗಲಿಲ್ಲ. ಬೆಳಗ್ಗೆ ಅವ್ರಿಗೂ ಫೋನ್ ಮುಖಾಂತರ ನಾನೇ ಕಾಲ್ ಮಾಡಿದ್ದೆ, ನನ್ನ ನಂಬರಿಂದನೇ ಕಾಲ್ ಮಾಡಿದ್ದೆ. ಅವರು ಎತ್ತುಕೊಂಡು FIR ಆಗಿದೆ, ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅದು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸೊ ಅದರಿಂದ ಅವ್ರಿಗೆ ಬೇಲ್ ಏನಾದರೂ ಕೊಟ್ಟರೆ IPC section ಪ್ರಕಾರ ನಾವು ಬೇಲ್ ಅವ್ರಿಗೆ ಕೇಸ್ ಮಂಜೂರಿ ಮಾಡೋಣ ಅಂತಂದರೆ ಅಲ್ಲಿನ ಪೊಲೀಸರು ವ್ಯವಸ್ಥೆ ಎಲ್ಲ ಇದು ಮಾಡಿ ಅವರಿಗೆ BNS ಪ್ರಕಾರ, according to constitution 2018 BNS ಪ್ರಕಾರ ಅವರಿಗೆ ಬೇಲ್ ಸಿಗುವ ಥರನೇ ಅವರಿಗೆ ಕೇಸ್ ಫೈಲ್ ಮಾಡಿದ್ದಾರೆ ಸರ್. ಇದರಿಂದ ನಮಗೆ ನ್ಯಾಯ ಸಿಗಲೇ ಇಲ್ಲ ಇದುವರೆಗೂ. ಇವತ್ತುವರೆಗೂ ನಾವು ಏನು ಬೇಡ್ಕೊತಾ ಇದ್ದೀವಿ ಅಂತ ನಮ್ಗೆ ನ್ಯಾಯ ಸಿಗಲಿ ಅಂತ ಯಾರೂ ನಮಗೆ ನ್ಯಾಯ ಕೊಡಿಸ್ತಾ ಇಲ್ಲ ಸರ್. ನಮ್ಮ ಅಕ್ಕ ಇದುವರೆಗೂ ಸ್ಟೇಷನಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಅವರು ತುಂಬ ಪ್ರಾಣ ವ್ಯವಸ್ಥೆಯಿಂದ ಪ್ರಾಣ ಹೋಗಿದ್ರೇನು ನಮಗೆ ಇದೇ ಥರನೇ ನ್ಯಾಯ ಸಿಗ್ತಾ ಇತ್ತು ಸರ್. ಶ್ರೀನಿವಾಸಪುರದ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ನ್ಯಾಯ ಸಿಗಲ್ಲ ಸರ್. ಏನಿದ್ರೇನೋ ಅವರು ಒಂದು ನಾರ್ಮಲಾಗಿ ಪೊಲಿಟಿಷಿಯನ್ಗೋಸ್ಕರನೇ ಅವರು ಕೆಲಸ ಮಾಡ್ತಾ ಇದ್ದಾರೆ ಸರ್, ಅಲ್ಲಿ ಪಬ್ಲಿಕ್ಗೋಸ್ಕರ ಇಲ್ಲ ಸರ್. ತುಂಬ ಕೇಸ್ಗಳು ನೋಡಿದೆ ಸರ್. ನಾನು ಹುಟ್ಟಿದ್ದು ಬೆಳೆದಿದ್ದು ಶ್ರೀನಿವಾಸಪುರದಲ್ಲಿ, ನಾನು ಓದಿದ್ದು ನಾನು ಅಲ್ಲೇ ಸರ್ ಓದಿದ್ದು. ನಾನು MBA graduate sir. ಇವತ್ತು ನಾನು ಒಂದು ನಾರ್ಮಲಾಗಿ ಪ್ರೈವೇಟ್ ಸೆಕ್ಟರ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕಗೆ ಈ ಥರ ಒಂದು ಸಾಮಾನ್ಯ ಗೊತ್ತಿರೋರಿಗೆ ಈ ಥರ ಆಗ್ತಾಯಿದೆ ಅಂತಂದರೆ ಗೊತ್ತಿಲ್ಲದಿರೋರಿಗೆ ಇನ್ನು ಯಾವ ಥರ ಆಗ್ತಾ ಇರುತ್ತೆ ಸರ್. ಕಾನೂನು ಏನಿದೆಯೋ ಅದರ ಮಿತಿ ಅದು ಅವರು ಇದು ಮಾಡಬೇಕು ಸರ್. ಸೆಕ್ಷನ್ ಪ್ರಕಾರ 118 subsection 1 351 bar subsection 2 352 74 3 subsection 5 BNS ರೀತಿಯ ಪ್ರಕರಣ ದಾಖಲಿಸಿದ್ದಾರೆ ಸರ್ ಅವರು. ನಾವು ಕೋರಿದ್ದು IPC section ಪ್ರಕಾರ sir, non bailable. But Srinivaspur circle inspector ಮತ್ತು ಜೈರಾಮ್ ASI ಅವರು ಯಾರೋ KK ಮಂಜು ಅಂತ ನಮ್ಮ ಕಡೆ ಒತ್ತಡ ಇದೆ ಅಂತ ಹೇಳ್ಬಿಟ್ಟು ಬ್ರೋಕರ್ ಆದಂಥ ಲೀಡರ್ ಮಾತು ಕೇಳಿ ಒಂದು ಲಂಚ ಅನ್ನೋದು ತೆಗೆದುಕೊಂಡು ಒಂದು ದಿನ ಕೂಡ ಹತ್ಯೆ ಪ್ರಯತ್ನ ಮಾಡಿದ ಸೋಮೇಶ್ ಮತ್ತು ಶಾರದಾ ಅವರನ್ನು ಪೊಲೀಸ್ ಠಾಣೆಗೆ ಹಾಜರಿ ಮಾಡದೆ ಅವರು ಕಾಪಾಡಿಕೊಳ್ಳುತ್ತಿದ್ದಾರೆ. ಈ ಥರ ಕ್ರಮ ತೆಗೆದುಕೊಂಡು 4 ದಿನದಿಂದ ನೋಡಿ ನಾನು ಮತ್ತು ನಮ್ಮ ಚಿಕ್ಕಪ್ಪ ರಾಮಾಂಜಿ ಆದಂಥವರು SP office ಸಾಹೇಬರೊಂದಿಗೆ ಮಾತಾಡಿ ಈ ಥರ ಎಲ್ಲ ಇದು ಮಾಡಿದ್ರೆ ನಮಗೆ ಯಾವುದೇ ನ್ಯಾಯ ಇದುವರೆಗೂ ಸಿಗಲಿಲ್ಲ ಸರ್. ಏನಾದರೂ ದಯವಿಟ್ಟು ನಿಮ್ಮ ಕಡೆಯಿಂದ ನಮಗೆ ಮಾಹಿತಿ ನೀಡಬೇಕಂತ ನಾವು ಕೋರ್ಕೊತಾ ಇದ್ದೀವಿ ಸರ್. ಏನಿದ್ರೇನು ನಾಳೆ ಬೆಳಗ್ಗೆ ನಾನು TV9 ಮೀಡಿಯಾದವರಿಗೆ ಹೋಗಿ ತಲುಪಿಸ್ತೀನಿ. ಹೋಮ್ ಮಿನಿಸ್ಟರ್ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ ಸರ್ ನಾನು. ನಮಗೆ ನ್ಯಾಯ ಸಿಗೋವರೆಗೂ ನಾನು ಹೋರಾಡ್ತೀನಿ ಸರ್. ಒಂದು ಸಾಮಾನ್ಯ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದರೆ ಪೊಲೀಸ್ ಸ್ಟೇಷನ್ ಪಬ್ಲಿಕ್ ಯಾವುದಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ ಸರ್. ಏನಾದರೂ ಆಗಲಿ ನಮ್ಮ ಅಕ್ಕನಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮೊಂದಿಗೆ ಪ್ರಾರ್ಥನೆ ಮಾಡಿಕೊಳ್ಳುತ್ತೀನಿ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಸರ್.
ಅಟ್ಲೀಸ್ಟ್ ನಮ್ಮ ಅಕ್ಕ ಮೇಲೆ ಅವರು ಹತ್ಯೆ ಪ್ರಯತ್ನ ಮಾಡಿರೋದಕ್ಕೆ ಸ್ಟೇಷನ್ ಅವ್ರಿಗೆ ಹೋಗಿ ನಾವು ಭೇಟಿ ಮಾಡಿ, ಈ ಥರ ಇದೆ, ಹಾಸ್ಪಿಟಲ್ ಇದೆ, ಪರಿಶೀಲನೆ ಮಾಡಿ ಅಂತ ಹೇಳಿದಾಗ ಅವರು ಬಂದಿದ್ದು ಜಾಸ್ತಿ ಸಮಯ ಕಳೆದುಕೊಂಡು ಹಾಸ್ಪಿಟಲ್ಗೆ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದ ಮೇಲೆ ಅವರಿಗೆ ಸೋಮೇಶ್ ಅನ್ನೋವರಿಗೆ 15 ಕಿಲೋಮೀಟರ್ ಆಗುತ್ತೆ ಸರ್ ಶ್ರೀನಿವಾಸಪುರದಿಂದ. ಸ್ಟೇಷನ್ ಹತ್ರ ಕರೆಸು ಮಾತಾಡಿಸಿಲ್ಲ ಸರ್ ಅವರಿಗೆ. ನಾವು ಸ್ಟೇಷನಲ್ಲೇ ಇದ್ದೀವಿ ಸರ್. ಬೆಳಗ್ಗೆ 10 ಗಂಟೆಗೆ ಹೋದರೆ 8-9 ಗಂಟೆವರೆಗೂ ಸ್ಟೇಷನಲ್ಲೇ ಕುಂತು ಬಂದಿದ್ದೇವೆ ಸರ್. ನಮ್ಮ ಮಾವಾಗೆ ಅವರಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಹೊಡೆದು ಅವ್ರು ಆ ಥರ ಇದ್ದರೆ, ನಮ್ಮ ಅಕ್ಕನ ಅವನು ಹರಾಸ್ಮೆಂಟ್ ಥರ ಇದು ಮಾಡಿ ತುಂಬ ಕಠಿಣವಾಗಿ ಇದು ಕೊಡ್ತಾ ಇದ್ದಾನೆ ಸರ್. ನೀವು ಏನಾದರೂ ಕ್ರಮ ತೆಗೆದುಕೊಂಡು ನಮಗೆ ನ್ಯಾಯ ಕೊಡಬೇಕು ಅಂತ ನಾನು ಎಲ್ಲ ಎಲ್ಲ ಕ್ಷೇತ್ರಗಳಲ್ಲಿ ನಾನು ಎಲ್ಲರಿಗೂ ಬೇಡ್ಕೊತಾ ಇದ್ದೀನಿ ಸರ್. ಸಮಾಜ ಸೇವೆ ಮಾಡಬೇಕಾಗಿರೋದು ಒಂದು ಪೊಲೀಸ್ ಸ್ಟೇಷನ್ಗೆ ನಾವು ಹೋದರೆ ಅವ್ರು ನಮಗೆ ಸೇವೆ ಮಾಡ್ದಿರ ಇನ್ನೊಬ್ಬರ ಮಾತು ಕೇಳಿ, ಒಂದು ಪೊಲಿಟಿಷಿಯನ್ ಅವ್ರ ಮಾತು ಕೇಳಿ ಅವರಿಗೆ ನಮಗೆ ಅನ್ಯಾಯ ಸಿಗ್ತಾ ಇದೆ ಸರ್ ಸ್ಟೇಷನ್ನಲ್ಲಿ. ನಾನು ಇದನ್ನು ಎಷ್ಟು ಹೊತ್ತಾಗುತ್ತೋ ನನ್ನ ಕಡೆಯಿಂದ ಅಷ್ಟೊತ್ತು ಇದು ಮಾಡ್ತೀನಿ, ನಾನು ಹೋಗ್ತೀನಿ, ಮಾತಾಡ್ತೀನಿ. ನ್ಯಾಯ ಒಂದು ಸಾಮಾನ್ಯವಾಗಿ ಸ್ಟೇಷನ್ನಲ್ಲಿ ನ್ಯಾಯ ಸಿಕ್ಕಿ.